ಅನುದಿನದ ಪರಲೋಕ ಮನ್ನಾ, ಜುಲೈ 27. ಈ ದಾನಿಯೇಲನ ಮೇಲೆ ತಪ್ಪು ಹೊರಿಸಲು ಇವನ ದೇವಧರ್ಮದ ಮೂಲಕವೇ ಹೊರತು ಇನ್ನಾವುದರಲ್ಲಿಯೂ ನಮಗೆ ಅವಕಾಶ ದೊರೆಯದು ಅಂದುಕೊಂಡರು. ದಾನಿಯೇಲ 6:5. ಎಲ್ಲರೂ ದಾರಿ ತೋರಿಸುವ ಆತ್ಮಗಳಲ್ಲ. ದಾನಿಯೇಲನಂತೆ ದಾನಿಯೇಲನಿಗೆ ಕೊಟ್ಟಂತ ದರ್ಶನಗಳು, ಪ್ರಕಟಣೆಗಳು, ವಿಷಯಗಳನ್ನು ವಿಮರ್ಶಿಸುವ ಮತ್ತು ಅವುಗಳ ಅರ್ಥಗಳನ್ನು ಹೇಳುವಂತವರ ಎಲ್ಲರಿಗೂ ಕೊಟ್ಟಿಲ್ಲ. ಆದರೆ ಎಲ್ಲರಲ್ಲೂ ನೀತಿ ತತ್ವಗಳ ಬಗ್ಗೆ ಗಂಭೀರವಾದ ಶ್ರದ್ಧೆ ಭಕ್ತಿ ಇದೆ. ಈ ಶ್ರದ್ಧೆ ಮತ್ತು ಭಕ್ತಿ ದೈವ ನಿಯಮದನ್ವಯ ನಮ್ಮ ದಾನಿಯೇಲ ನಮ್ಮ ನಾಯಕ ಕರ್ತನಾದ ಕ್ರಿಸ್ತುವಿನ ಇಕ್ಕಟ್ಟಾದ ಮಾರ್ಗದಲ್ಲಿ ನಡೆಯುವಾಗ ಪ್ರತಿ ಹೆಜ್ಜೆಯಲ್ಲೂ ಪರೀಕ್ಷೆಗೊಳಗಾಗುವರು. ಹೀಗಿರುವಲ್ಲಿ ಕ್ರಿಸ್ತನ ನಾಮವನ್ನು ಹೇಳಿಕೊಳ್ಳುವ ಪ್ರತಿಯೊಬ್ಬನೂ ಅಧರ್ಮವನ್ನು ಬಿಟ್ಟು ಧೈರ್ಯವಂತನಾದ ದಾನಿಯೇಲನಂತೆ ನಂಬಿಗಸ್ತರಾಗಿರಬೇಕು. ರಿಪ್ರಿಂಟ್ 2494.
ಇಂದಿನ ಆಳವಾದ ಅಧ್ಯಯನಕ್ಕೆ ಸ್ವಾಗತ. ನಮ್ಮ ಕೈಲಿ ಇವತ್ತು ಡೈಲಿ ಹೆವೆನ್ಲಿ ಮನ್ನಾದ ಜುಲೈ 27ರ ಒಂದು ಚಿಕ್ಕ ನಮೂದು ಇದೆ. ಇದು ಶುರುವಾಗೋದೇ ಡೇನಿಯಲ್ 6.5ರಿಂದ. ನಾವು ಈ ಡೇನಿಯಲ್ನ ವಿರುದ್ಧ ಯಾವುದೇ ಆಕ್ಷೇಪಣೆಯನ್ನು ಕಂಡುಕೊಳ್ಳುವುದಿಲ್ಲ, ಹೊರತು ನಾವು ಅದನ್ನು ಅವನ ದೇವರ ನಿಯಮದ ವಿಷಯದಲ್ಲಿ ಕಂಡುಕೊಂಡ್ರೆ.
ಓ, ಇದು ಬಹಳ ಮುಖ್ಯವಾದ ಮಾತು.
ಹೌದು, ಡೇನಿಯಲ್ನ ಕಥೆಯಲ್ಲಿ ಇದೊಂದು ಟರ್ನಿಂಗ್ ಪಾಯಿಂಟ್ ಅಲ್ವಾ? ನಿಮಗೆ ನೆನ್ಪಿರ್ಬೋದು ಹೇಗೆ ಅವನ ಅಸೂಯೆಪಟ್ಟ ಸಹೋದ್ಯೋಗಿಗಳು, ಅಂದ್ರೆ ಅಧಿಕಾರಿಗಳು, ರಾಜನ ಮೂಲಕ ಒಂದು ಟ್ರಿಕ್ ಪ್ಲೇ ಮಾಡ್ತಾರೆ.
ಆ ಪ್ರಾರ್ಥನೆ ಮಾಡಬಾರ್ದು ಅನ್ನೋ ನಿಯಮ.
ಅದೇ, ರಾಜನನ್ನ ಬಿಟ್ಟು ಬೇರೆ ಯಾರನ್ನೂ ಪ್ರಾರ್ಥಿಸಬಾರ್ದು ಅಂತ. ಡೇನಿಯಲ್ ಅದನ್ನ ಕೇಳಲ್ಲ. ಸೊ ಈ ಅಧ್ಯಯನದಲ್ಲಿ ಈ ಚಿಕ್ಕ ಭಾಗದಿಂದ ನಿಷ್ಠೆ, ಧರ್ಮನಿಷ್ಠೆ ಬಗ್ಗೆ ಏನೆಲ್ಲ ಕಲಿಬೋದು ಅಂತ ನೋಡೋಣ.
ಹೌದು, ಇಲ್ಲಿ ಅಂದ್ರೆ ಗಮನಿಸಬೇಕಾದ ಮೊದಲ ವಿಷಯವೇ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ.
ಏನದು?
ಡೇನಿಯಲ್ನ ಶತ್ರುಗಳಿಗೆ ಅವನಲ್ಲಿ ಬೇರೆ ಯಾವ ತಪ್ಪು ಸಿಗ್ಲಿಲ್ಲ. ಅವನ ದೇವರ ಮೇಲಿನ ಆ ನಿಷ್ಠೆ ಇದೆಯಲ್ಲ, ಅದೇ ಅವರಿಗೆ ಸಿಕ್ಕಿದ ಒಂದೇ ಒಂದು ವೀಕ್ನೆಸ್.
ಆಹಾ, ಅಂದ್ರೆ ಅವನ ಶಕ್ತಿಯೇ ಅವನ ದೌರ್ಬಲ್ಯವಾಗಿ ಕಾಣಿಸ್ತು ವರ್ಗ.
ಎಕ್ಸಾಕ್ಟ್ಲಿ. ಇದು ಒಂದ್ ರೀತಿ ಅವನ ಕ್ಯಾರೆಕ್ಟರ್ಗೆ ಸಿಕ್ಕ ದೊಡ್ಡ ಸರ್ಟಿಫಿಕೇಟ್ ಅಲ್ವಾ? ಆ ಕಾಲಕ್ಕೆ ಇದು ಏನೋ ಅಸಾಧಾರಣವಾದ ವಿಷಯ.
ಖಂಡಿತ. ಆಮೇಲೆ ನೋಡಿ, ಈ ಮೂಲ ಒಂದು ಮುಖ್ಯವಾದ ವ್ಯತ್ಯಾಸವನ್ನು ಗುರುತಿಸುತ್ತೆ. ಎಲ್ಲರೂ ಡೇನಿಯಲ್ನ ತರಹ ದರ್ಶನ ಕಾಣಲ್ಲ ಅಥವಾ ಲೀಡರ್ ಆಗಲ್ಲ ಅಂತ ಹೇಳುತ್ತೆ. ಆದರೆ ಎಲ್ಲರಲ್ಲೂ ಇರಬೇಕಾದದ್ದು ಆ ಮನೋಭಾವ ಅಂತ ಹೇಳುತ್ತೆ. ಅಂದ್ರೆ ಧರ್ಮನಿಷ್ಠೆಯ ತತ್ವಗಳಿಗೆ ಅದೇ ತರಹದ ಬದ್ಧತೆ. ಈ ಮನೋಭಾವ ಅಂದ್ರೆ ಏನು? ಬರೀ ನಂಬಿಕೆಯಾ?
ಇಲ್ಲ, ಇದು ಬರೀ ತಲೇಲಿನ ನಂಬಿಕೆಗಿಂತ ಹೆಚ್ಚು. ಈ ಮೂಲದ ಪ್ರಕಾರ ಇದು ನಮ್ಮ ದೈನಂದಿನ ಜೀವನದಲ್ಲಿ ಕಾಣಿಸುವಂತಹ ಒಂದು ಆಂತರಿಕ ಕಮಿಟ್ಮೆಂಟ್.
ಓಕೆ.
ಮೂಲ ಹೇಳತ್ತೆ, ಈ ಭಕ್ತಿಯನ್ನ ದೈವಿಕ ಪ್ರಾವಿಡೆನ್ಸ್ ಕೆಳಗೆ, ಅಂದ್ರೆ ದೇವರ ಮಾರ್ಗದರ್ಶನದಲ್ಲಿ, ಆ ಕಿರಿದಾದ ಮಾರ್ಗದಲ್ಲಿ ಹೆಜ್ಜೆ ಹೆಜ್ಜೆಗೂ ಪರೀಕ್ಷಿಸಲಾಗತ್ತೆ ಅಂತ.
ಹೆಜ್ಜೆ ಹೆಜ್ಜೆಗೂ ಅಂದ್ರೆ?
ಅಂದ್ರೆ ಬರೀ ದೊಡ್ಡ ದೊಡ್ಡ ಕಷ್ಟಗಳು ಬಂದಾಗ ಮಾತ್ರ ಅಲ್ಲ, ನಮ್ಮ ಪ್ರತಿದಿನದ ಚಿಕ್ಕ ಚಿಕ್ಕ ಆಯ್ಕೆಗಳಲ್ಲೂ ಈ ನಿಷ್ಠೆ ಟೆಸ್ಟ್ ಆಗತ್ತೆ. ಇದು ಆಡಂಬರದ ವಿಷಯ ಅಲ್ಲ, ಬದಲಾಗಿ ಒಂದು ಸ್ಥಿರವಾದ ನಡವಳಿಕೆ.
ಆ ದೈನಂದಿನ ಪರೀಕ್ಷೆ ಅನ್ನೋ ಐಡಿಯಾ ಇದೆಯಲ್ಲ, ಅದು ನಿಜಕ್ಕೂ ಯೋಚನೆ ಮಾಡಿಸುತ್ತೆ. ಆಮೇಲೆ ಮೂಲ ಯೇಸುವನ್ನು ಉಲ್ಲೇಖಿಸುತ್ತೆ ಅಲ್ವಾ?
ಹೌದು ಹೌದು.
ನಮ್ಮ ಡ್ಯಾನಿಯಲ್, ನಮ್ಮ ನಾಯಕ, ನಮ್ಮ ಕರ್ತನು ಅಂತ. ಈ ಹೋಲಿಕೆ ಯಾಕೆ? ಇದರ ಹಿಂದಿನ ತರ್ಕ ಏನು?
ಇದು ತುಂಬಾ ಮುಖ್ಯವಾದ ಕನೆಕ್ಷನ್ ನೋಡಿ. ಮೂಲ ಯೇಸುವನ್ನ ಹೇಗೆ ನೋಡುತ್ತೆ ಅಂದ್ರೆ, ದೇವರ ಚಿತ್ತಕ್ಕೆ ಪೂರ್ತಿಯಾಗಿ ಸಂಪೂರ್ಣವಾಗಿ ಬದ್ಧನಾಗಿದ್ದ ವ್ಯಕ್ತಿ ಅಂತ. ಡ್ಯಾನಿಯಲ್ನ ಹಾಗೇನೆ ಯೇಸು ಕೂಡ ತನ್ನ ಧರ್ಮನಿಷ್ಠೆ ಮತ್ತು ದೇವರಿಗೆ ವಿಧೇಯನಾಗಿದ್ದ ಕಾರಣಕ್ಕೇನೆ ವಿರೋಧ, ಶಿಕ್ಷೆಯನ್ನ ಎದುರಿಸ್ಬೇಕಾಯ್ತು.
ನಿಜ.
ಇಬ್ರೂ ತಮ್ಮ ನೀತಿವಂತಿಕೆ ಕಾರಣದಿಂದಾಗಿಯೇ ಕಷ್ಟಕ್ಕೆ ಒಳಗಾದ್ರು. ಸೊ ಡ್ಯಾನಿಯಲ್ನ ನಿಷ್ಠೆಯನ್ನ ಯೇಸುವಿನ ಆ ಪರ್ಫೆಕ್ಟ್ ನಿಷ್ಠೆಗೆ ಒಂದು ಮುನ್ಸೂಚನೆ ಅಥವಾ ಒಂದು ಮಾದರಿ ಅಂತ ಈ ಮೂಲ ನೋಡ್ತಾ ಇದೆ.
ಓ, ಹಾಗಾದ್ರೆ ಇದೊಂದು ನೇರವಾದ ಕರೆ ಇದ್ದಾಗೆ. ಅಂದ್ರೆ ಕ್ರಿಸ್ತನ ಹೆಸರನ್ನ ಹೇಳೋರೆಲ್ಲರೂ ಅನ್ಯಾಯದಿಂದ ದೂರ ಇರಬೇಕು, ನಂಬಿಗಸ್ತರಾಗಿರಬೇಕು ಅಂತ.
ಖಂಡಿತ.
ಮೂಲ "Dare to be a Daniel", ಡ್ಯಾನಿಯಲ್ನಂತೆ ಧೈರ್ಯಶಾಲಿಯಾಗಿರು ಅನ್ನೋ ಮಾತನ್ನ ಉಲ್ಲೇಖಿಸುತ್ತೆ. ಇದು ರೀಪ್ರಿಂಟ್ 2494 ಇಂದ ಅಂತ ಹೇಳಿದೆ. ಬಹುಶಃ ಅವರ ಯಾವುದೋ ಹಳೆಯ ಬರಹ ಇರಬೇಕು.
ಹೌದು, ಹಾಗಿರಬಹುದು.
ಹೌದು. ಈ "Dare to be a Daniel" ಅನ್ನೋ ಕರೆಯ ಹಿಂದಿನ ನಿಜವಾದ ಅರ್ಥವೇನು? ಕೇವಲ ಧೈರ್ಯನಾ?
ಇದು ಬರಿಯೊಂದು ಎಮೋಷನಲ್ ಧೈರ್ಯ ಅಲ್ಲ, ಅದಕ್ಕಿಂತ ಹೆಚ್ಚು. ಇದು ಪಬ್ಲಿಕ್ ಆಗಿ ಯಾವ ಭಯಾನೂ ಇಲ್ದೆ ತನ್ನ ನಂಬಿಕೆಗಳ ಆಧಾರ ಏನಿದೆ, ಅಂದ್ರೆ ದೇವರ ನಿಯಮ, ಡ್ಯಾನಿಯಲ್ನ ವಿಷಯದಲ್ಲಿ ಅವನ ಪ್ರಾರ್ಥನೆ ಮಾಡುವ ಹಕ್ಕು, ಅದಕ್ಕೆ ಬದ್ಧನಾಗಿರೋದು. ಮುಖ್ಯವಾಗಿ ಯಾವಾಗ ಅಂದ್ರೆ ಆ ನಿಯಮಗಳು ಜನಪ್ರಿಯ ಇಲ್ಲದಿದ್ದಾಗ ಅಥವಾ ಅದರಿಂದ ಅಪಾಯ ಇದ್ದಾಗ್ಲೂ ಸಹ.
ಓ, ಡ್ಯಾನಿಯಲ್ ರಾಜನ ಆಜ್ಞೆಯನ್ನ ಮೀರಿ ಕಿಟಕಿ ತೆರೆದು ಪ್ರಾರ್ಥನೆ ಮಾಡಿದ್ದು.
ಅದೇ. ಅದು ಬರೀ ಪರ್ಸನಲ್ ಭಕ್ತಿ ಆಗಿರ್ಲಿಲ್ಲ, ಅದೊಂದು ಪಬ್ಲಿಕ್ ಸ್ಟೇಟ್ಮೆಂಟ್ ಕೂಡ ಆಗಿತ್ತು. ಆ ಧೈರ್ಯ ಅಂದ್ರೆ ಪ್ರೆಷರ್ ಇದ್ದಾಗ್ಲೂ ತನ್ನ ಪ್ರಿನ್ಸಿಪಲ್ಸ್ಗೆ ನಿಜವಾಗಿರೋದು.
ಅವನ ಖಾಸಗಿ ನಂಬಿಕೆಯೇ ಸಾರ್ವಜನಿಕ ಪರೀಕ್ಷೆ ಆಗಿದ್ದು ನಿಜಕ್ಕೂ ಗಮನಾರ್ಹ. ಇದು ನಮ್ಮ ಜೀವನದಲ್ಲೂ ಹೀಗಾಗ್ಬೋದಾ ಅಂತ ಯೋಚನೆ ಮಾಡಿಸುತ್ತೆ, ಅಷ್ಟು ಡ್ರಾಮ್ಯಾಟಿಕ್ ಆಗಿಲ್ದಿದ್ರು.
ಖಚಿತವಾಗಿಯೂ. ನಮ್ಮ ದೈನಂದಿನ ಜೀವನದಲ್ಲಿ ಸಣ್ಣ ಸಣ್ಣ ರೂಪದಲ್ಲಿ ಇಂಥ ಸನ್ನಿವೇಶಗಳು ಬರುತ್ತೆ. ಈ ಮೂಲ ಡೇನಿಯಲ್ ಕಥೆಯನ್ನ ಬಳಸಿ ಒಂದು ಯೂನಿವರ್ಸಲ್ ಸತ್ಯವನ್ನ ಹೇಳ್ತಿದೆ. ನಮ್ಮ ಮೂಲ ನಂಬಿಕೆಗಳು ಏನಿದೆ, ಅದು ಧಾರ್ಮಿಕ ಇರ್ಲಿ, ನೈತಿಕ ಇರ್ಲಿ, ಅದಕ್ಕೆ ನಾವು ಎಷ್ಟು ಕಮಿಟೆಡ್ ಆಗಿದ್ದೀವಿ ಅನ್ನೋದು ಮುಖ್ಯ. ಅದು ಪರಿಸ್ಥಿತಿಗೆ ತಕ್ಕಂತೆ ಬದಲಾಗೋದಲ್ಲ. ಅದು ನಮ್ಮ ವ್ಯಕ್ತಿತ್ವವನ್ನ ತೋರಿಸುತ್ತೆ, ವಿಶೇಷವಾಗಿ ಟೆಸ್ಟಿಂಗ್ ಟೈಮ್ಸ್ನಲ್ಲಿ.
ಹಾಗಾದ್ರೆ ಒಟ್ಟಿನಲ್ಲಿ ಹೇಳೋದಾದ್ರೆ, ಈ ಚಿಕ್ಕ ಅಧ್ಯಯನ ಪ್ರಾಮಾಣಿಕತೆಯ ಶಕ್ತಿ ಮತ್ತು ಅದಕ್ಕೆ ನಾವು ತೆರಬೇಕಾದ ಬೆಲೆಯ ಬಗ್ಗೆ ಒಂದು ಆಳವಾದ ಪಾಠ ಅನ್ಸುತ್ತೆ. ಡೇನಿಯಲ್ ಮತ್ತು ಈ ಮೂಲದ ಪ್ರಕಾರ ಯೇಸು ತೋರಿಸಿದ ನಿಷ್ಠೆಯೇ ಇಲ್ಲಿ ಸ್ಟ್ಯಾಂಡರ್ಡ್.
ಹೌದು, ಇದು ಕೇವಲ ಒಂದು ಹಳೆಯ ಕಥೆಯಲ್ಲ, ಇದು ನಮ್ಮ ವೈಯಕ್ತಿಕ ಬದ್ಧತೆಗೆ ಒಂದು ಸವಾಲು.
ಸರಿ, ಹಾಗಾದ್ರೆ ಡೇನಿಯಲ್ ಹೆವೆನ್ಲಿ ಮನ್ನಾದ ಈ ಚಿಕ್ಕ ಭಾಗದಿಂದ ಮುಖ್ಯ ಸಂದೇಶಗಳನ್ನು ನಾವು ನೋಡಿದಿವಿ. ಅಚಲವಾದ ನಿಷ್ಠೆ ಎಷ್ಟು ಮುಖ್ಯ, ಹೊರಗಿನ ರೋಲ್ಗಿಂತ ಒಳಗಿನ ಮನೋಭಾವಕ್ಕೆ ಪ್ರಾಮುಖ್ಯತೆ ಮತ್ತು ಡೇನಿಯಲ್ನ ಧೈರ್ಯವನ್ನ ಅನುಸರಿಸೋಕೆ ಒಂದು ಕರೆ.
ಹೌದು, ಮತ್ತು ಕೊನೆಗೆ ಯೋಚಿಸೋಕೆ ಒಂದು ವಿಷಯ ಇಲ್ಲಿದೆ ನೋಡಿ. ಈ ಮೂಲ ದೇವರ ನಿಯಮಕ್ಕೆ ನಿಷ್ಠರಾಗಿರೋದನ್ನ ಒತ್ತಿ ಹೇಳುತ್ತೆ. ಇವತ್ತಿನ ನಮ್ಮ ಈ ಕಾಂಪ್ಲೆಕ್ಸ್ ಜಗತ್ತಿನಲ್ಲಿ ನಮ್ಮ ನಾನ್ ನೆಗೋಷಿಯಬಲ್ ನಿಯಮಗಳು ಅಥವಾ ತತ್ವಗಳು ಯಾವುವು?
ಒಳ್ಳೆ ಪ್ರಶ್ನೆ.
ಮತ್ತು ನಮಗೆ ವಿರೋಧ ಬಂದಾಗ, ಅದು ಸಿಂಹದ ಗವಿ ಇರ್ಲಿಕ್ಕಿಲ್ಲ, ಆದ್ರೆ ಸೋಷಿಯಲ್ ಪ್ರೆಷರ್ ಇರ್ಬೋದು, ಕೆರಿಯರ್ ರಿಸ್ಕ್ ಇರ್ಬೋದು ಅಥವಾ ಬೇರೆ ಬೌದ್ಧಿಕ ಸವಾಲುಗಳಿರ್ಬೋದು, ಆಗ ಆ ನಮ್ಮ ತತ್ವಗಳನ್ನ ಎತ್ತಿ ಹಿಡಿಯೋದು ಡ್ಯಾನಿಯಲ್ನ ಆ ಸ್ಪಷ್ಟವಾದ ಆಯ್ಕೆಗೆ ಹೋಲಿಸಿದ್ರೆ ಹೇಗೆ ಕಾಣಿಸುತ್ತೆ?
ಅಂದ್ರೆ ಇವತ್ತಿನ ಸಿಂಹದ ಗವಿಗಳು ಯಾವುವು ಅಂತ.
ಅದೇ, ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇಂದಿನ ಈ ಆಳವಾದ ಅಧ್ಯಯನವನ್ನ ಮುಗ್ಸೋಣ ಅನ್ಸುತ್ತೆ.